ಧರ್ಮಸ್ಥಳ ಉಳಿವಿಗಾಗಿ ಧರ್ಮಯುದ್ಧಕ್ಕೆ ಮುಂದಾದ ಬೆಂಗಳೂರು ದಕ್ಷಿಣ ವಿಭಾಗದ ಬಿಜೆಪಿ ಮುಖಂಡರನ್ನು ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ಬರಗೂರು ಹ್ಯಾಂಡ್ ಪೋಸ್ಟ್ ಬಳಿ ಚನ್ನರಾಯಪಟ್ಟಣ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ನೇತೃತ್ವದಲ್ಲಿ ಅದ್ದೂರಿಯಾಗಿ ಸ್ವಾಗತಿಸಿದರು. ಈ ವೇಳೆ ಬೆಂಗಳೂರು ಜಯನಗರದ ಎಂಎಲ್ಎ ರಾಮಮೂರ್ತಿ, ಬಸವನಗುಡಿ ಬಿಜೆಪಿ ಮುಖಂಡ ರವಿ ಸುಬ್ರಹ್ಮಣ್ಯ, ಬಿಟಿಎಂ ಲೇಔಟ್ನ ಶ್ರೀಧರ್ ರೆಡ್ಡಿ, ವಿಜಯನಗರದ ರವೀಂದ್ರ, ಗೋವಿಂದರಾಜನಗರದ ಮಂಜುನಾಥ್ ಹಾಗೂ ಧನರಾಜ್ ಈ ವೇಳೆ ಉಪಸ್ಥಿತರಿದ್ದರು. ಹಾಸನ ವಿಧಾನಸಭಾ ಕ್ಷೇತ್ರದ ಶಾಸಕ ಸ್ವರೂಪ್ ಹಾಗೂ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್ ಹಾಗೂ ಮಾಜಿ ಸದಸ್ಯ ರಘು ಇತರರು ಉಪಸ್ಥಿತರಿದ್ದರು.
ದಕ್ಷಿಣ ವಿಭಾಗದಿಂದ ನಾವು ಬಿ ಟಿ ಎಂ ಲೇಔಟು ಮತ್ತು ನಮ್ಮ ವಿಜಯನಗರ, ಗೋವಿಂದರಾಜ ನಗರ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ವೆಹಿಕಲ್ಸ್ಗಳನ್ನ ಒಂದು ಅವತ್ತು ಎಲ್ಲ ನಮ್ಮ ನಾಯಕರ ಜೊತೆ ಬರ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಎರಡೂ ಕೂಡ ಈ ಧರ್ಮವನ್ನು ಕಾಪಾಡೋದಕ್ಕೆ ನಾವು ಬದಲಾಗಿದ್ದೀವಿ. ಎಲ್ಲೆಲ್ಲಿ ಧರ್ಮಗಳ ಮೇಲೆ ಇವತ್ತಿಂದ ಸಾವಿರಾರು ವರ್ಷದಿಂದ ಏನೋ ಅಕ್ರಮಗಳು ನಡೀತಾ ಇದೆ, ಇವತ್ತು ಎಲ್ಲ ಮಾಡರ್ನ್ ಕಿಜ್ಜುಗಳಾಗ್ಬಿಟ್ಟಿದಾವೆ ಎಲ್ಲರೂ. ಈಗ ಧರ್ಮ ಎಲ್ಲೆಲ್ಲಿ ನಮಗೆ ಧರ್ಮದಕ್ಕೆ ಇವರು ಆಕ್ರಮಣಗಳು ಮಾಡ್ತಾ ಇದ್ದಾರೆ, ಬಿ ಜೆ ಪಿ ಹೋರಾಟ ಮಾಡ್ತಾ ಇದೆ, ಜೆ ಡಿ ಎಸ್ ಕೂಡ ಹೋರಾಟ ಮಾಡ್ತಾ ಇದೆ. ನಮ್ಮ ಒಂದು ಗುರಿ ಏನು ಅಂತಂತಂದ್ರೆ, ಯಾರ್ಯಾರು ಸಿದ್ದರಾಮಯ್ಯ ಒಂದು ಟೀಮ್ ಇತ್ತು, ಬಿ ಟೀಮ್ಗಳು, ಯಾರ್ಯಾರು ನಮ್ಮ ನಗರ ನಕ್ಸಲೈಟ್ಸ್ ಅಂತ ಹೇಳ್ತೀವಿ, ಇವರೆಲ್ಲ ಕೂಡ ಲೆಫ್ಟಿಸ್ಟ್ಗಳು ಸೇರಿಕೊಂಡು ಒಂದು ಒಳಸಂಚನ್ನು ಮಾಡಿರೋದು ಇವತ್ತು ಕಂಡು ಬಂದಿದೆ. ನಾವು ಎಸ್ ಐ ಟಿನ ಕೇಳ್ಕೊಳ್ಳೋದು ಒಂದೇ, ಇವತ್ತು ಬರೀ ನೀವು ಬರೀ ಆಕ್ಟರ್ಗಳು ಸಿಕ್ಕಿದ್ದಾರೆ, ಪಾತ್ರಧಾರಿಗಳು, ಯಾರ್ಯಾರು ಸೂತ್ರಧಾರಿಗಳು ಸಿಗ್ಬೇಕು ನಮಗೆ. ಇದರಿಂದ ಯಾರು ದುಡ್ಡು ಫೀಡ್ ಮಾಡ್ತಾರೆ, ಫಂಡಿಂಗ್ ಮಾಡ್ತಾರೆ, ದೇಶ ವಿದೇಶದಲ್ಲಿ ಕೂಡ ಪಾಕಿಸ್ತಾನ ಟಿವಿನಲ್ಲೂ ಬರ್ತಾ ಇದೆ ಅಂತಂತಂದ್ರೆ ಇದ್ರ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಚು ಆಗ್ತಾ ಇದೆ, ಅದನ್ನು ಬಹಿರಂಗ ಪಡಿಸಬೇಕು ಅಂತ ಮುಖ್ಯಮಂತ್ರಿನ ಒತ್ತಾಯ ಮಾಡ್ತಾ ಇದ್ದಾರೆ. ಯಾರ್ಯಾರು ಭಕ್ತರುಗಳಿದ್ದಾರೆ, ಪಕ್ಷ ಭೇದ ಮರೆತು ಎಲ್ಲರೂ ಕೂಡ ನಾವು ಸನ್ನಿಧಿಗೆ ಹೋಗಿ ನಾವು ಹೆಗ್ಡೆ ಅವರಿಗೆ ಧೈರ್ಯ ತುಂಬುವಂತ ಕೆಲಸವನ್ನ, ಮಂಜುನಾಥ ಸ್ವಾಮಿಗೆ ದರ್ಶನ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಸರ್, ತಮ್ಮ ಕ್ಷೇತ್ರದಿಂದ ಎಷ್ಟು ಕಾರ್ಯಕರ್ತರು?
ಸರ್, ನಮ್ಮ ಕ್ಷೇತ್ರ ಮತ್ತೆ ನಾನೊಬ್ಬ ಜಿಲ್ಲಾ ಅಧ್ಯಕ್ಷ, ಪ್ಲಸ್ ನಮ್ಮ ಕ್ಷೇತ್ರ ಎಲ್ಲ ಸೇರಿಸಿ ಮುನ್ನೂರು ವೆಹಿಕಲ್ಸ್ ಅಲ್ಲಿ ನಾವು ಅಲ್ಲಿ ಬರ್ತಾ ಇದೀವಿ, ಇನ್ನೂ ಬರ್ತಾ ಇದ್ದಾರೆ. ಬಂದು ನಾವು ದರ್ಶನ ಮಾಡ್ತೀವಿ.
ಸರ್, ಈಗಾಗಲೇ.
ಸೊ ಬಿಜೆಪಿ ಅಂತಲ್ಲ, ಇವತ್ತು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಎಲ್ಲೇ ಷಡ್ಯಂತ್ರ ಆಗ್ತಾ ಇದೆ ಅವರೇ ಒಪ್ಕೊಂಡಿದ್ದಾರೆ. ಸಿ ಎಂ ಒಪ್ಕೋಬೇಕು. ನಾವು ವಿಧಾನಸೌಧದಲ್ಲಿ ಕೇಳಿದ್ವಿ, ನೀವು ಕ್ಷಮೆ ಕೇಳಿ, ಇಲ್ಲ ಒಪ್ಕೊಳ್ಳಿ ತಪ್ಪಾಗಿದೆ ಅಂತ ಅಂದ್ಬಿಟ್ಟು, ಷಡ್ಯ ಷಡ್ಯಂತ್ರ ಆಗ್ತಿದೆ ಅಂತ. ಅದು ಬಿಟ್ಟು ಕಾಂಗ್ರೆಸ್ ಅಲ್ಲೇ ಸುಮಾರು ಜನ ನೆಲಮಂಗಲದಲ್ಲಿ ಒಬ್ಬ ಎಮ್ ಎಲ್ ಎ ಹೊರಟಿದ್ದಾರೆ, ಜೆ ಡಿ ಎಸ್ ಇಂದ ಹೊರಟಿದ್ದಾರೆ. ಬಿಜೆ ಅಂದ್ರೆ ನಮ್ಗೆ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತಲ್ಲ, ಎಲ್ಲ ಸಮಸ್ತ ಹಿಂದೂಗಳು ಒಂದಾಗಬೇಕು. ಇವತ್ತು ಶನಿ ಸಿಂಗಾರ್ಪುರ್ ಮೇಲೆ ಇದೇ ತರ ಪ್ರಚಾರ ಪ್ರಚಾರವನ್ನ ಮಾಡೋದು, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೂ ಇದೇ ತರ ಪ್ರಚಾರವನ್ನ ಮಾಡಿದ್ದಾರೆ. ಎಲ್ಲೆಲ್ಲಿ ಹಿಂದೂಗಳ ಧಾರ್ಮಿಕ ಕೇಂದ್ರಗಳಿದೆ, ಶ್ರದ್ಧಾ ಕೇಂದ್ರಗಳಿದೆ, ಎಲ್ಲ ಮೇಲೆ ಒಂದಲ್ಲ ಒಂದ ಸಂಚುಗಳನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಇದು ನಿಲ್ಬೇಕು ಅಂತ ರಾಜಕಾರಣ. ನಾವು ನಿಜವಾಗ್ಲೂ ಅವ್ರ ಹಿಂದೂಗಳ ಮೇಲೆ ಶ್ರದ್ಧೆ ಇತ್ತು ಅಂತಂದ್ರೆ ಇಮ್ಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಬೇಕು. ಯಾರ್ಯಾರು ಇವ್ರ ಹಿಂದೆ ಇದ್ದಾರೆ, ಯಾರ್ಯಾರು ಸಿದ್ದರಾಮಯ್ಯವರ ಬಿ ಟೀಮ್ ಏನಿದೆ ಇದ್ದಾರೆ, ಅವರೆಲ್ಲರೂ ಕೂಡ ನಗರ ನಕ್ಸಲೈಟ್ಸ್. ಇದು ಸಂಬಂಧ ಇದೆ.
ಇದಕ್ಕೂ ಇನ್ನಾರು ಉಂಡಿ ಲೆಕ್ಕ ಕೇಳ್ತಾ ಇದ್ದಾರೆ, ದ್ವಾರಕನಾಥ್ ಅವ್ರಿಗೇನು ಸಂಬಂಧ ಇದೆ? ಎಲ್ಲವೂ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಎಲ್ಲೆಲ್ಲಿ ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ಮತ್ತೊಮ್ಮೆ ಮಾಡಬಾರ್ದು. ಬೆಂಗಳೂರು ನಗರದಲ್ಲಿ ಯಾವುದೋ ಒಂದು ಧರ್ಮದ ಮೇಲೆ ಬರೀ ಒಂದು ವಾಟ್ಸಪ್ ಮೆಸೇಜ್ ಮೇಲೆ ಈ ಸರ್ಕಾರದಲ್ಲಿ ಸ್ಟೇಷನ್ ಬೆಂಕಿ ಹಾಕ್ತಾರೆ. ಒಬ್ಬ ದಲಿತ ಶಾಸಕರ ಮನೆಗೆ ಬೆಂಕಿ ಹಾಕ್ತಾರೆ. ಆರು ಕಾಂಗ್ರೆಸ್ ಸರ್ಕಾರ ಏನ್ ಕ್ರಮ ತಗೊಂಡಿದೆ? ಅದೇ ತರ ಈ ತರ ಒಂದು ಹಿಂದೂಗಳ ಮೇಲೆ ಯೂಟ್ಯೂಬರ್ಸ್ಗಳು ಪದೇ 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 ದೇವಸ್ಥಾನದ ಮೇಲೆ ಆಕ್ರಮಣಗಳು ಮಾಡ್ಬೇಕಾದ್ರೆ, ಅಪಪ್ರಚಾರ ಮಾಡ್ಬೇಕಾದ್ರೆ ಇಮ್ಮಿಡಿಯೇಟ್ ಬ್ಲಾಕ್ ಮಾಡ್ಬೇಕು, ಅವ್ರನ್ನ ಬಂದ್ ಮಾಡಿಸ್ಬೇಕು, ಕ್ರಮ ತಗೋಬೇಕು. ಸಿದ್ದರಾಮಯ್ಯನವ್ರು ಏನ್ ಮಾಡ್ತಿದ್ದಾರೆ? ಇದು ಬರೀ ಧರ್ಮಸ್ಥಳ ಅಲ್ಲ, ಸಮಸ್ತ ಹಿಂದೂಗಳ ಭಾವನೆಗಳಿಗೆ ನೋವುಂಟು ಮಾಡ್ತಿದ್ದಾರೆ. ಅದು ನಮಗೆ ನೋವಾಗ್ತಿರೋದು. ಅದಕ್ಕೋಸ್ಕರ ಬಿಜೆಪಿ ನಾವು ಮತ್ತೆ ಎಲ್ಲ ನಮ್ಮ ಜೆ ಡಿ ಎಸ್ ಪಕ್ಷರು ಎಲ್ಲ ಕೂಡ ನಾವು ರೆಡಿ ಇದೀವಿ. ನಾವು ಅವ್ರೇನ್ ಟಾರ್ಗೆಟ್ ಮಾಡ್ತಿದ್ದಾರೆ, ನಾವು stand with Dharmasthala, stand with Hegde. Chennaiah Chennappa ಯಾರು? ಚೆನ್ನಯ್ಯ ಯಾರದು? ಅವ್ನ ಬ್ಯಾಕ್ ಗ್ರೌಂಡ್ ಅದು ಎನ್ಕ್ವೈರಿ ಮಾಡಿದ್ರೆ ಮುಗ್ದೋಗ್ಬಿಡೋದು. ಒಂದ್ ಗುಂಡಿ ತೋರಿಸ್ತಾ, ಎರಡು ತೋರಿಸ್ತಾ, ಹದಿನಾರು ಗುಂಡಿ ತೋರಿಸ್ಕೊಂಬಂದ. ಈ ಒಂದಲ್ಲ ಒಂದು ರೀತಿನಲ್ಲಿ ಇದೇನೋ ಆಗ್ತಾ ಇದೆ, ಮೂಳೆಗಳು ಸಿಕ್ಬಿಡುತ್ತೆ, ಏನೂ ಇಲ್ಲ ಅಲ್ಲಿ. ಇದನ್ನ ಮೊದ್ಲೇ ಅವರು ಯಾರು ಕಂಪ್ಲೇಂಟ್ ಕೊಡ್ತಾರೆ ಅವ್ರ ಪೂರ್ವಭಾವಿಗಳನ್ನ ಚೆಕ್ ಮಾಡ್ಬೇಕಾಯ್ತು. ಅನನ್ಯ ಭಟ್ ಬಗ್ಗೆ ನನ್ನ ಮಗಳು ಸತ್ತೋಗ್ಬಿಟ್ಲು ಅಂತ ಸ್ಟೇಟ್ಮೆಂಟ್ ಕೊಟ್ಟು ಸುಕನ್ಯಾ ಭಟ್ ಆಯಮ್ಮ ಯಾರು, ನಿಜವಾಗ್ಲೂ ಅದಾಗಿದೆಯಾ ಅಂತ ಫಸ್ಟ್ ಅವರು ತನಿಖೆ ಮಾಡ್ಬೇಕು. ಅದು ಬಿಟ್ಟು ಸಿಕ್ಕಿ ಸಿಕ್ಕಿದ ಕಡೆ ಪ್ರಚಾರ ಮಾಡ್ಬೇಕು ಅಂದಾಗ ಮೊನ್ನೆ ಪರಮೇಶ್ವರ ಅಸೆಂಬ್ಲಿಲಿ ಹೇಳ್ತಾರೆ, ಎಸ್ ಐ ಟಿ ತನಿಖೆ ನಡೀತಾ ಇದೆ, ಆ ತನಿಖೆ ದೃಷ್ಟಿಯಿಂದ ಯಾರು ಏನು ಮಾತಾಡಬಾರ್ದು ಅಂತ. ಒಂದಲ್ಲ ಒಂದು ಯೂಟ್ಯೂಬರ್ಸ್ ಮಾತಾಡ್ತೀರಲ್ಲ, ಒಬ್ಬರು ಅರೆಸ್ಟ್ ಮಾಡಿದಾರ? ಮಾಡಿಲ್ಲ. ಎಲ್ಲೋ ಒಂದ್ ಕಡೆ ಈ ಸರ್ಕಾರ ಹಿಂದೂಗಳ ಪರವಾಗಿಲ್ಲ, ಯಾವುದೋ ಒಂದು ಕೋಮಿನ ಒಂದು ಧರ್ಮದ ಒಂದು ಜೊತೆಲಿದ್ದಾರೆ. ಇವತ್ತು ನೂರ ಮೂವತ್ತಾರು ಸೀಟ್ ಇವ್ರು ಕಾಂಗ್ರೆಸ್ ಗೆಲ್ಲಬೇಕು ಅಂತಂತಂದ್ರೆ ಎಲ್ಲ ಜಾತಿಯವರು ಓಟ್ ಹಾಕಿದ್ದಾರೆ, ಎಲ್ಲ ಧರ್ಮದವರು ಓಟ್ ಹಾಕಿದ್ದಾರೆ.
ಅಲ್ಲ ಸರ್, ಸಿದ್ದರಾಮಯ್ಯ.
ಇಲ್ಲ ಎನ್ ಐ ಎ ಕೊಡಿ. ಯಾಕೆಂದ್ರೆ ಇದೆಲ್ಲ ಮನೆ ಮನೆ ಗೊತ್ತಾಗಬೇಕಲ್ಲ, ಯಾರು ಮಾಡಿದ್ದಾರೆ, ಏನು ಮಾಡಿ, ಸಂಚು ಏನಾಗಿದೆ ಅಂತ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಶಾಸಕರಾದಾಗಿ ಪ್ರತಿಯೊಬ್ಬರು ಕಾರ್ಯಕರ್ತರು, B J P, J D S, ಬೇರೆ ಬೇರೆ ಪಕ್ಷ ಅಂತಲ್ಲ, ಎಲ್ಲರೂ ಕೂಡ ನಾವೆಲ್ಲೆಲ್ಲಿ ಶ್ರದ್ಧಾ ಹಾಕಿದ್ರೆ ಅವಮಾನ ಆಗ್ತದೆ ಎಲ್ಲ ಕೂಡ ಎದ್ದಿನ್ಕೋಬೇಕು, ನಾವು ಹೋಗ್ಬೇಕು. ಆದಷ್ಟು ಸಮಸ್ತ ಹಿಂದೂಗಳು ಪ್ರಾರ್ಥನೆ ಮಾಡ್ಕೊಂತೀನಿ, ದಯಮಾಡಿ ಯಾವ್ದ್ಯಾವ್ದೋ ಮಾತಿಗೆ, ಅಪಪ್ರಚಾರದ ಮಾತಿಗೆ ನೀವು ಕಿವಿ ಕೊಡಬೇಡಿ. ಇವತ್ತು ಈ ದೇವಸ್ಥಾನ ಇವತ್ತಿಂದ ಬಂದಿಲ್ಲ, ಸುಮಾರು ಎಂಟು ನೂರು ವರ್ಷದಿಂದ ಇತಿಹಾಸ ಇರುವಂಥ ದೇವಸ್ಥಾನಕ್ಕೆ ಎಲ್ಲಿ ಈ ಥರ ಮಾಡ್ತಾರೆ ಎಲ್ಲರೂ ಕೂಡ ಎದ್ದು ನಿಂತ್ಕೋಬೇಕು ಅಂತ ನಾನು ಕೇಳ್ತೀನಿ.
ಸರ್, ಫೈನಲ್ ತಮ್ಮ ಆಗ್ರಹ.
ಬೇಕಾದ್ರೆ ಅವನೇ ಸಂಚಲನ ಮಾಡ್ದ, ಅಲ್ಲಿ ಹೋಗಿ ತವ ಅಲ್ಲಿ D M K M P ಆಗಿದ್ದಾನೆ. ಫಸ್ಟ್ ಅವನ್ನ ಅರೆಸ್ಟ್ ಮಾಡಬೇಕು. ಎಲ್ಲೆಲ್ಲಿ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತಗೊಂಡ್ಬರ್ತಾರೆ ಅದೆಲ್ಲ ಕೂಡ ಧರ್ಮ ವಿರೋಧಿ. ಆ ಒಂದು ಆಕ್ಟಲ್ಲಿ ಎಲ್ಲಾರನ್ನೂ ಕೂಡ ಮಾಡ್ಬೇಕು. ಯಾರ್ಯಾರು ಮಾತಾಡ್ತಾರೆ ಅರೆಸ್ಟ್ ಮಾಡಿ. ಈಗ ಪರ ವಿರೋಧ ಇದ್ದೇ ಇರುತ್ತೆ, ಏನೇ ಒಂದು ಇದಕ್ಕೆ ಮಾಡ್ಬೇಕು, ಅದು ವಾಕ್ ಸ್ವಾತಂತ್ರ್ಯ. ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಳುತ್ತೆ ಎಲ್ಲರೂ ವಾಕ್ ಸ್ವಾತಂತ್ರ್ಯ ಮಾತಾಡ್ಬೇಕು ಅಂತ. ಆದರೆ ಧರ್ಮದ ಪರವಾಗಿ ಯಾವುದೇ ವಿರುದ್ಧವಾಗಿ ಯಾವುದೇ ಒಂದು ಡಾಕ್ಯುಮೆಂಟ್ ಇಲ್ದಲೆ, ಎವಿಡೆನ್ಸ್ ಇಲ್ದಲೆ ಇವರು ಅಪಪ್ರಚಾರ ಮಾಡಿದ್ರೆ ತಪ್ಪು. ನಮ್ಮ ಆಗ್ರಹ ಇದು ಸಿ ಬಿ ಐ ಕೊಡಿ ನಾವು ಮನವಿ ಮಾಡ್ತೀವಿ.